Hi friends, welcome to my YouTube channel. ಇವತ್ತೊಂದು ನಾನು ಮಾವಿನಕಾಯಿಯಿಂದ ಒಂದು ಚಿತ್ರಾನ್ನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಒಂದು ಚಿಕ್ಕದು ಮಾವಿನಕಾಯಿನ ತೊಗೊಂಡಿದ್ದೀನಿ ನಾನು, ಓಕೆನಾ? ಹೀಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಇದನ್ನು ಹೆರ್ಕೊಳ್ಳೋಣ, ಮೇಲೆ ಸಿಪ್ಪೆನೆಲ್ಲ. ನಿಮಗೆ ಕ್ವಾಂಟಿಟಿ ಮನೆಯಲ್ಲಿ ಎಷ್ಟು ಜನಕ್ಕೆ ಬೇಕು ನೋಡಿಕೊಂಡು ನೀವು ಇದು ಮಾಡ್ಕೊಳ್ಳಿ. ಒಂದು ಹಾಕಿದ್ರೆ ಒಂದು 4 ಜನ ತಿನ್ಬೋದು ಫ್ರೆಂಡ್ಸ್, ಓಕೆನಾ? ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಸಿಪ್ಪೆನ ಎರ್ಕೊಳ್ಳೋಣ ನಾವು. ಸಿಪ್ಪೆ ಎರೆದ್ಬಿಟ್ಟು ಆಮೇಲೆ ಇದನ್ನು ತುರಿಬೇಕಾಗತ್ತೆ. ಚೆನ್ನಾಗಿ ತುರ್ಕೊಳ್ಳಿ. ನಿಮಗೆ ಮನೆಯಲ್ಲಿ ನೋಡ್ಕೊಳ್ಳಿ, ನಿಮಗೆ ಒಂದು ಬೇಕಾ ಎರಡು ಬೇಕಾ ಅಂತ. ಇದು ಹುಳಿ ಇದೆ ಫ್ರೆಂಡ್ಸ್, ಅದಕ್ಕೆ ನಾನು ಒಂದೇ ತೊಗೊಂಡಿದ್ದೀನಿ. 4 ಜನಕ್ಕೆ ಆಗುತ್ತೆ, 4-5 ಜನ ತಿನ್ಬೋದು. ನಡೀತಾ ಚೆನ್ನಾಗಿ ತುರ್ಕೊಳ್ಳೋಣ. ತುರಿಬೇಕಾದ್ರೆ ಕೈ ಹುಷಾರು ಫ್ರೆಂಡ್ಸ್, ಓಕೆ? ನೋಡಿಕೊಂಡು ಕ್ಲೀನಾಗಿ ತುರ್ಕೊಳ್ಳಿ. ಈ ಥರ ತುರ್ಕೊಬೇಕು ಚೆನ್ನಾಗಿ. ಈ ಥರ ಕ್ಲೀನಾಗಿ ತುರ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ಥರ ಕ್ಲೀನಾಗಿ ಎಲ್ಲದನ್ನು ತುರ್ಕೊಂಡ್ಬಿಟ್ಟು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಕ್ಲೀನಾಗಿ. ಯಾಕೆಂದ್ರೆ ನಾವು ದುಡ್ಡು ಕೊಟ್ಟು ತಂದಿರ್ತೀವಲ್ವ, ವೇಸ್ಟ್ ಮಾಡೋದು ಬೇಡ. ಚೆನ್ನಾಗಿ ತುರ್ಕೊಳ್ಳಿ. ನನಗೆ ಸ್ವಲ್ಪ ನೆಗಡಿ ಆಗಿದೆ ಫ್ರೆಂಡ್ಸ್, ಓಕೆನಾ? ಲಾಸ್ಟ್ ವೀಕಲ್ಲಿ ನನಗೆ ಹೆಡ್ಡೇಕು, ಚಳಿ ಜ್ವರ ಎಲ್ಲ ಬಂದ್ಬಿಟ್ಟಿತ್ತು. ಹಾಗಾಗಿ ಇವಾಗ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಸ್ವಲ್ಪ ಚೇಂಜಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ನೋಡಿ, ಎಲ್ಲ ತುರಿದಾಯಿತು. ಇವಾಗ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುರಿದ್ಬಿಟ್ಟು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಕಡೆ ಬಾಣಲಿ ಇಟ್ಕೊಂಡು ಅದಕ್ಕಾದ ನಂತರ ಒಂದು 5-6 ಚಮಚ ಎಣ್ಣೆನ ಹಾಕ್ಕೊಳ್ತೀನಿ ನಾನು. ಯಾಕೆಂದರೆ ಈರುಳ್ಳಿ ಮತ್ತು ಮಾವಿನಕಾಯಿದು ತುರಿನ ನಾವು ಅದರಲ್ಲೇ ಫ್ರೈ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಇವಾಗ ಅದು ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಳ್ಳಿ. ಒಂದು ಕಾಲು ಚಮಚದಷ್ಟು ಜೀರಿಗೆನೂ ಹಾಕ್ತೀನಿ ನಾನು. ನೋಡಿ, ಸ್ವಲ್ಪ ಜೀರಿಗೆ, ಅದು ಚಟಪಟ ಅಂತ ಸಿಡಿಲಿ. ಎರಡೂ ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದಾಗ ನಾನು ಒಂದು ಇಡಿನಲ್ಲಿ ಕಡಲೆ ಬೀಜ ಹಾಕ್ಕೊತಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು ಬೇಕಂದರೆ. ಇಲ್ಲ ನೀವು ಅದರಲ್ಲಿ ಬೇಡ ಮೆತ್ತಗಾಗುತ್ತೆ ಅಂದರೆ ಸಪ್ರೇಟ್ ಬೇಕಾದ್ರೂ ಹುರ್ಕೊಂಡು ಅದ್ರ ಮೇಲೆ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನಾನು ಕಡಲೆಬೇಳೆ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಮತ್ತು ಉದ್ದಿನಬೇಳೆ 1 ಸ್ಪೂನು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ ಫ್ರೆಂಡ್ಸ್. ಜೋರೂರಿನಲ್ಲಿ ಫ್ರೈ ಮಾಡಬೇಡಿ, ಯಾಕೆಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಬಟ್ ಅದು ಒಗ್ಗರಣೆನೇ ಚೇಂಜ್ ಆಗಿ ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ಟೇಸ್ಟ್ ಎಲ್ಲ. ಇವಾಗ ನೋಡಿ ಸಿಮ್ಮಲ್ಲೇ ಇಟ್ಕೊಂಡು ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಹುಳಿ ಇರುತ್ತಲ್ವ, ಅದಕ್ಕೆ ನಾನು 10 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು 2 ಗೆಡ್ಡೆ ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ತುಂಬ ಚಿಕ್ಕದಾಗಿ ಏನು ಬೇಡ, ಸ್ವಲ್ಪ ದಪ್ಪದಾಗಿ. ಸ್ವಲ್ಪ ಕರಿಬೇವಿನ ಸೊಪ್ಪು 2 ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೊತಾಯಿದ್ದೀನಿ. ಇವಾಗೆಲ್ಲ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ಇದು ಕಲರ್ ಚೇಂಜ್ ಆಗೋದು ಆ ಥರದ್ದೆಲ್ಲ ಏನು ಬೇಡ ಫ್ರೆಂಡ್ಸ್. ಸ್ವಲ್ಪ ಅದ್ರದ್ದು ಹಸಿ ವಾಸನೆ ಇರುತ್ತಲ್ವ, ಈರುಳ್ಳಿ ವಾಸನೆ, ಅದು ಹೋದರೆ ಸಾಕು. ನೋಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋಂಥ ಅರಿಶಿನ ಪುಡಿ ಫ್ರೆಂಡ್ಸ್. ಆದಷ್ಟು ಮನೆಯಲ್ಲೇ ನೀವು ಮಾಡಿಕೊಂಡು ಉಪಯೋಗಿಸಿ, ಏಕೆಂದರೆ ಹೊರಗಡೆನಲ್ಲಿ ಇವಾಗೆಲ್ಲ ಕೆಮಿಕಲ್ಸ್ ಮಿಕ್ಸ್ ಮಾಡಿ ಏನೇನೋ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ಬಟ್ ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಮತ್ತು ಸಾಲ್ಟ್ ಹಾಕ್ತಾಯಿದ್ದೀನಿ ನಾನು ಒಂದು ಚಮಚ. ನೋಡಿಕೊಂಡು ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು, ಫಸ್ಟೇ ಹಾಕಿದ್ರೆ ಈರುಳ್ಳಿ ಸಾಫ್ಟ್ ಆಗುತ್ತೆ ಬೇಗ. ಅದಕ್ಕೋಸ್ಕರ ಫಸ್ಟೇ ಈರುಳ್ಳಿ ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಶಿನ ಕೊಂಬು ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ತೊಗೊಂಬಂದ್ಬಿಟ್ಟು ನೀವು ಚಿಕ್ಕದಾಗಿ ಕೆಜ್ಜಿಬಿಟ್ಟು ಮಿಷಿನಲ್ಲಿ ಹಾಕ್ಸ್ಕೊಂಬರ್ಬೋದು. ನೋಡಿ, ಇವಾಗ ನಾನು ತುರಿದಿರೋ ಮಾವಿನಕಾಯಿನ ತುರಿನ ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಆಯಿಲ್ ಬರುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಅದು ಕುದ್ಬಿಟ್ಟು ಆಯಿಲು ಬಿಟ್ಕೊಂಡ್ಬರುತ್ತೆ. ಆ ಟೈಮ್ನಲ್ಲಿ ಆಗಿದೆ ಅಂತ, ಅದರ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಗೊಜ್ಜಾಗಿದೆ ಅಂತ. ಇಷ್ಟಕ್ಕೂ ಬೇಕಾದರೆ ನೀವು ಅನ್ನನ ಬೇಕಂದರೆ ಮಿಕ್ಸ್ ಮಾಡ್ಕೋಬೋದು. ಬಟ್ ಅಷ್ಟಕ್ಕೂ ಹಾಕ್ಕೊಂಡ್ರೆ ತಿಂದಿಲ್ಲ ಅಂದರೆ ವೇಸ್ಟ್ ಆಗುತ್ತಲ್ವ, ಅದಕ್ಕೆ ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನೇ ಹಾಕ್ಕೊಂಡು ನೀವು ಕಲಿಸ್ಕೋಬೋದು. ನೋಡಿ, ಈ ಥರ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನೀವು ಮನೆಯಲ್ಲಿ ಒನ್ ಟೈಮ್ ಆದರೂ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಇದ್ರ ಜೊತೆಗೆ ಬೇಕಾದ್ರೆ ನೀವು ಕಾಯಿ ಚಟ್ನಿ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ನಾನು. ಕಾಯಿ ಚಟ್ನಿ ಬೇಕಾದರೂ ಮಾಡಿಕೊಂಡು ಸೈಡಲ್ಲಿ ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಆಲ್ಮೋಸ್ಟ್ ಇದಾಗಕ್ಕೆ ಬಂತು. ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಂಥವ್ರನ್ನ ನೀವು ಹೊಸ್ದಾಗಿ ಇದು ಮಾಡ್ತಾರನ್ನ ಬೆಳೆಸ್ಬೇಕು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, thank you.